Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಲೋಕಸಭೆ ಚುನಾವಣೆಯ ಮತ ಎಣಿಕೆ ಕಾರ್ಯಕ್ರಮ ಕೆಲವೇ ನಿಮಿಷಗಳಲ್ಲಿ ಆರಂಭವಾಗಲಿದ್ದು, ಕೋಲಾರದ ಜನತೆ congress ಮತ್ತು ಮೈತ್ರಿ ಅಭ್ಯರ್ಥಿಗಳ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ. ಇಂದು ಶುಭ ಮಂಗಳವಾರ ಸುಮಾರು 8 ಗಂಟೆಗೆ ಆರಂಭವಾಗುವ ಮತ ಎಣಿಕೆ ಮಧ್ಯಾಹ್ನದ ವೇಳೆಗೆ ತಮ್ಮ ಅಭ್ಯರ್ಥಿ ಯಾರಿಗೆ ವಿಜಯಮಾಲೆ ವರಿಸುತ್ತಾರೆ ಎಂಬುದು ತಿಳಿಯುತ್ತದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಮಾಜ ಸೇವಕ, ಪರಿಸರ ಪ್ರೇಮಿ, ರೈತ ನಾಯಕ, jds ಮುಖಂಡ ಎನ್ ಒಡ್ಡಹಳ್ಳಿ ಎನ್ಆರ್ಎಸ್ ಟೊಮೊಟೊ ಮಂಡಿಯ ಮಾಲೀಕರಾದ ನಗರದ ಸತ್ಯಣ್ಣನವರು, ಕೋಲಾರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಸುಮಾರು 75,000ದಿಂದ 1 ಲಕ್ಷ ಮೆಜಾರಿಟಿಯಲ್ಲಿ jds ಗೆಲುವು ಸಾಧಿಸಲಿದ್ದಾರೆ. ಅದೇ ರೀತಿ ದೇಶದಲ್ಲಿ NDA Narendra ಮೋದಿಯ ಸರ್ಕಾರ 375ರಿಂದ 400 ಸೀಟುಗಳನ್ನು ಗೆಲ್ಲುವ ಸಮೀಕ್ಷೆಗಳು ಮಾಧ್ಯಮಗಳಲ್ಲಿ ನೋಡುತ್ತಿದ್ದೇನೆ. ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ ಎಂದು ತಿಳಿಸಿದರು.
ಎಲ್ಲ ಚಾನೆಲ್ನಲ್ಲಾಗಲಿ, ಎಲ್ಲ ಟಿವಿ ಪ್ರಚಾರಗಳಲ್ಲಿ, ಎಲ್ಲ ಪತ್ರಕರ್ತಗಳಲ್ಲಿ ನೋಡಿದ್ರು ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ. ಸುಮಾರು ಎಕ್ಸಿಟ್ ಪೋಲ ಸುಮಾರು ಎರಡು ಪಕ್ಷದ NDA ಸಮೀಕ್ಷೆಯಲ್ಲಿ 20ರಿಂದ 25 ಕರ್ನಾಟಕದಲ್ಲಿ ಬರುತ್ತೆ ಅಂತ ನಮ್ಮ ಎಕ್ಸಿಟ್ ಪೋಲ್ನಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಸುಮಾರು 375ರಿಂದ 400 ದಾಟುವಂಥ ನಿರೀಕ್ಷೆ ಇದೆ. ಇದಕ್ಕೆ ಎಲ್ಲರ ಆಶೀರ್ವಾದದಿಂದ ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ. ರೈತ ಬಾಂಧವರು ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದೇ ರೀತಿ ನಮ್ಮ KOLAR ಜಿಲ್ಲೆಯಲ್ಲಿ ಮಲ್ಲೇಶ್ ಬಾಬು ಅವರು ಕೂಡ ಅತಿ ಹೆಚ್ಚಿನ ಮತಗಳಲ್ಲಿ ಸುಮಾರು 75ರಿಂದ 1 ಲಕ್ಷ ಮೇಲ್ಪಟ್ಟು ಮೆಜಾರಿಟಿಯಲ್ಲಿ ಬರ್ತಾರಂತೇಳಿ ಎಲ್ಲರೂ ಸಮೀಕ್ಷೆಯಲ್ಲೂ ಬಂದಿದೆ. ಅದೇ ರೀತಿ ಅವರು ಗೆಲ್ತಾರೆ. ನಮ್ಮ ಎಲ್ಲ ನಾಯಕರು, ಮುಖಂಡರು, ಎಲ್ಲ ಎರಡೂ ಪಕ್ಷದ ಮುಖಂಡರು, ನಾಯಕರು ಎಲ್ಲರೂ ಒಂದು ಇದರಲ್ಲಿ ಅವರು ನಾಳೆ ಗೆಲ್ತಾರೆ. ಗೆದ್ದು ಎಲ್ಲರ ಒಂದು ತಾಲೂಕು, ಡಿಸ್ಟಿಕ್ಕು ಎಲ್ಲ ಕಡೆಯೂ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ಜೊತೆಗೂಡಿ ಅವ್ರಿಗೆ ಒಂದು ಆಶೀರ್ವಾದ ಅಭಿನಂದನೆ ತರಿಸ್ತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.